ಎಷ್ಟೇ ಹಣ ಖರ್ಚು ಮಾಡಿದರೂ ಮನೆಯಲ್ಲಿ ಶಾಂತಿ ಇಲ್ಲವೇ? ಹೆಚ್ಚು ವ್ಯಾಪಾರವಾದರೂ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲವೇ? ಕೈತುಂಬ ಸಂಪಾದನೆ ಇದ್ದರೂ ಮನಸ್ಸಿಗೆ ನೆಮ್ಮದಿ ಇಲ್ಲವೇ? ಇದಕ್ಕೆಲ್ಲ ಮುಖ್ಯ ಕಾರಣ ವಾಸ್ತುಶಾಸ್ತ್ರ. ಹೌದು, ಮಾನವನ ದೇಹಕ್ಕೆ ಅಂಗಗಳಿರುವ ಹಾಗೆ ನಾವು ವಾಸ ಮಾಡುವ ಪ್ರಕೃತಿಗೂ ಹದಿನಾರು ದಿಕ್ಕುಗಳಿವೆ. ಈ ದಿಕ್ಕುಗಳಿಗೆ ವಿರುದ್ಧವಾಗಿ ನಿರ್ಮಾಣವಾದ ಯಾವುದೇ ಮನೆ, flat, bungalow, factory, resort, bank ಮತ್ತು ಕಟ್ಟಡಗಳಲ್ಲಿ ಶಾಂತಿ, ನೆಮ್ಮದಿ, ಏಳಿಗೆ ದೊರಕುವುದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ನಿಮ್ಮೆಲ್ಲ ಮನೆಯ ವಾಸ್ತುವಿನ ತೊಂದರೆಗಳಿಗೆ ಪರಿಹಾರವು ವಾಸ್ತು ಎಕ್ಸ್ಪರ್ಟ್ನ ಸುಮಾರು ಹದಿನೈದು ವರ್ಷಗಳಿಗೂ ಹೆಚ್ಚು ಅನುಭವವಿರುವ ಪರಾಶರ ಕೆ ರಾಜು ಗುರೂಜಿ ಅವರ ಬಳಿ ಇದೆ ನಿಖರವಾದ ವೈಜ್ಞಾನಿಕ ಪರಿಹಾರ. ಹೌದು, ಇವರ ಬಳಿ ವಾಸ್ತುಶಾಸ್ತ್ರಕ್ಕೆ ಸಂಬಂಧಿಸಿದ ವಾಸ್ತು ಪ್ರಾಡಕ್ಟ್ಗಳು, ವಾಸ್ತು ಯಂತ್ರಗಳು ಮತ್ತು ಮಹಿಳೆಯರಿಗೆ, ಪುರುಷರಿಗೆ ಸಂಬಂಧಿಸಿದ ಪ್ರತ್ಯೇಕ ವಾಸ್ತು ಸ್ತ್ರೀ ಯಂತ್ರ, ವಾಸ್ತು ಪುರುಷ ಯಂತ್ರಗಳು, ವಿಶೇಷವಾಗಿ ವಾಸ್ತು ತೊಂದರೆಗಳಿಗೆ ಕಾರಣವಾದ ದಿಕ್ಕುಗಳಿಗೆ ಬಣ್ಣಗಳ ಮೂಲಕ ಪರಿಹಾರವನ್ನು ಒದಗಿಸುತ್ತಾರೆ. ಹೀಗೆ ನಿಮ್ಮ ಮನೆಯಲ್ಲಿರುವ ಸಮಸ್ಯೆಗಳಾದ ತಲಾಕ್ ಕೇಸು, ವಿವಾಹ ವಿಚ್ಛೇದನ, ಉದ್ಯೋಗದಲ್ಲಿ ತೊಂದರೆ ಅಥವಾ ಉದ್ಯೋಗವೇ ಇಲ್ಲದೆ ಇರುವುದು, ಏಳಿಗೆಗೆ ಅವಕಾಶಗಳೇ ಸಿಗದೇ ಇರುವುದು ಮತ್ತು ನಿಮಗೆ ಆಗಬೇಕಾದಂತಹ ಕೆಲಸಗಳು ಆಗದೇ ಇರುವುದು, ಹೀಗೆ ನಿಮ್ಮೆಲ್ಲ ವಾಸ್ತು ಸಂಬಂಧಿತ ಸಮಸ್ಯೆಗಳಿಗೆ ಭೇಟಿ ಮಾಡಿ ಕೆ ಪರಾಶರ ರಾಜು ಗುರೂಜಿಯವರು. ಇಂದೇ ಭೇಟಿ ಮಾಡಿ ನಿಮ್ಮ ತೊಂದರೆಗಳನ್ನು ಅಭಿವೃದ್ಧಿಯಾಗಿ ಬದಲಾಯಿಸಿಕೊಳ್ಳಿ. ಇನ್ನೂ ವಿಶೇಷ ಎಂಬಂತೆ ಹಲವು ರೀತಿಯ ವಾಸ್ತುವಿನಲ್ಲಿ ಪಂಚಭೂತಗಳ ಅನುಗುಣವಾಗಿ ಪಾಸಿಟಿವ್ ಎನರ್ಜಿಯನ್ನು ಮತ್ತು ನಿಮ್ಮ ಮನೆಯಲ್ಲಿ ಕಳೆದು ಹೋದ ಶಾಂತಿ ನೆಮ್ಮದಿಯನ್ನು ಮರಳಿ ನಿಮಗೆ ಒಪ್ಪಿಸುತ್ತಾರೆ. ನೀವು ಇತರರಲ್ಲಿ ಕೇಳಿ ನಂಬಿಕೆ ಹಣ ಕಳೆದುಕೊಂಡಿದ್ದರೆ ವೈಜ್ಞಾನಿಕ ಪರಿಹಾರಕ್ಕಾಗಿ ಒಮ್ಮೆ ಇವರನ್ನು ಭೇಟಿ ಮಾಡಿ. ಪರಾಶರ ಕೆ ರಾಜು ಗುರೂಜಿಯವರು. ಮೊಬೈಲ್ ಸಂಖ್ಯೆ nine seven three nine six five three seven three seven ಮತ್ತು seven four zero six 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 five one one six.